Hi friends, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಬಿ ಬಿ ಕ್ರೀಮ್ನ ಹೇಗೆ ಮಾಡ್ಕೊಳ್ಳೋದು, ಎಲ್ ನಮ್ಗೆ ಯಾವ ಸ್ಕಿನ್ ಟೋನಿಗೆ ಬೇಕೋ ಆ ಸ್ಕಿನ್ ಟೋನಿಗೆ ನಾವೇ ಮನೆಯಲ್ಲಿ ಹೇಗೆ ಬಿ ಬಿ ಕ್ರೀಮ್ನ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒನ್ ಕ್ರೀಮ್ ಹಚ್ಕೊಂಡ್ರೆ ಸಾಕಾಗತ್ತೆ. ನೀವು ಸನ್ಸ್ಕ್ರೀನ್ ಸಪ್ರೇಟಾಗಿ, ಮಾಯಿಶ್ಚರೈಸರ್ ಎಲ್ಲ ಸಪ್ ಸಪ್ರೇಟಾಗಿ ಹಚ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಇದರಲ್ಲೇ ಮಿಕ್ಸ್ ಮಾಡಿರೋದ್ರಿಂದ ಇದು ಒಂದು ಕ್ರೀಮ್ನ ಹಚ್ಕೊಂಡು ಫಾಸ್ಟಾಗಿ ಮೇಕಪ್ ಮಾಡ್ಕೊಂಡು ಹೋಗ್ಬೋದು. ಕಾಲೇಜಿಗೆ ಹೋಗೋರಿಗೆ, ಆಫೀಸಿಗೆ ಹೋಗೋರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. B B cream, C C cream ಎಷ್ಟು ಕವರೇಜ್ ಕೊಡುತ್ತೋ ಇದು ಕೂಡ ಅಷ್ಟೇ ಕವರೇಜ್ ಕೊಡುತ್ತೆ. ನಮ್ಮ ಸ್ಕಿನ್ ಟೋನ್ಗೆ ಹೇಗ್ ಬೇಕೋ ಹಾಗೆ ಮನೆಯಲ್ಲೇ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಈ ಬಿ ಬಿ ಕ್ರೀಮ್ನ ಹೇಗೆ ಮನೆಯಲ್ಲಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡೋಣ.
ನಾನಿಲ್ಲಿ ಕ್ರೀಮ್ನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಕ್ಲೀನಾಗಿರೋ ಬೌಲ್ನ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ನಿವ್ಯಾ ಸಾಫ್ಟ್ ಮಾಯ್ಶ್ಚರೈಸರ್ನ ಎರಡು ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಪತಂಜಲಿ ಅಲೋವೆರಾ ಜೆಲ್ನ ತೊಗೊಳ್ತಾ ಇದ್ದೀನಿ. ಅದು ಕೂಡ ಒನ್ ಟೇಬಲ್ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಈ ಅಲೋವೆರಾ ಜೆಲ್ನ ಯೂಸ್ ಮಾಡೋದ್ರಿಂದ ನಿಮಗೆ ಪ್ರೈಮರ್ ಥರ ಒಂದು ಫಾರ್ಮ್ ಆಗುತ್ತೆ ಅದು. ನೆಕ್ಸ್ಟ್ ನಾನಿಲ್ಲಿ ಬ್ಲೂ ಹೆವೆನ್ದು ಫೌಂಡೇಶನ್ ತೊಗೊತಾ ಇದ್ದೀನಿ. ಇದು ಮುಕ್ ಒಂದು ಹಾಫ್ ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡಿಕೊಂಡು ಫೌಂಡೇಶನ್ನ ಇನ್ನೂ ಸ್ವಲ್ಪ ಯೂಸ್ ಮಾಡ್ಕೋಬೋದು. ನಿಮ್ಮದು ಡಸ್ಕಿ ಸ್ಕಿನ್ ಆಗಿದ್ದರೆ ಇನ್ನೂ ಹಾಫ್ ಟೀ ಸ್ಪೂನಷ್ಟು ನೀವು ಫೌಂಡೇಶನ್ನ ತೊಗೋಬೋದು. ನೆಕ್ಸ್ಟ್ ನಾನಿಲ್ಲಿ ಕಾಂಪ್ಯಾಕ್ಟ್ ಪೌಡರ್ನ ತೊಗೋತಾ ಇದ್ದೀನಿ. ಇದು ಒಂದು ಮ್ಯಾಟ್ ಲುಕ್ ಕೊಡುತ್ತೆ ನಿಮಗೆ. ಇಲ್ಲಿ ನಾನು ಹಾಫ್ ಟೀ ಸ್ಪೂನಷ್ಟು ಕಾಂಪ್ಯಾಕ್ಟ್ ಪೌಡರ್ನ ತೊಗೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಗುಡ್ ವೈಬ್ ಸನ್ಸ್ಕ್ರೀನ್ನ ತೊಗೊಂಡಿದ್ದೀನಿ. ಇದು ಕೂಡ ಹಾಫ್ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವೆಲ್ಲ ಕ್ರೀಮ್ಗಳನ್ನು ಮಿಕ್ಸ್ ಮಾಡಿರೋದ್ರಿಂದ ಇದು ಒಂದು ಕ್ರೀಮ್ ಸಾಕಾಗತ್ತೆ, ಏನೂ ಹಚ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಫೈವ್ ಮಿನಿಟ್ಸಲ್ಲಿ ನೀವು ರೆಡಿಯಾಗಿ ಆಫೀಸಿಗಾಗಲಿ ಎಲ್ಲಿಗಾದರೂ ಹೋಗೋವಾಗ ಮೇಕಪ್ ಮಾಡಿಕೊಂಡು ಹೋಗ್ಬೋದು. ಟೆನ್ಷನ್ ಮಾಡ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ. ಎಲ್ಲ ಕ್ರೀಮ್ಗಳನ್ನು ಹಚ್ಕೋಬೇಕು ಅನ್ನೋ ಟೆನ್ಷನ್ನೇ ಇರೋದಿಲ್ಲ ನಿಮಗೆ. ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ನಿಮಗೆ ಯಾವ ಬ್ರ್ಯಾಂಡ್ ನಿಮ್ಮ ಹತ್ರ ಅವೈಲಬಲ್ ಇರುತ್ತೋ ಅದೇ ಬ್ರ್ಯಾಂಡ್ಗಳನ್ನ ನೀವು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ನನ್ನ ಹತ್ರ ಯಾವ ಪ್ರಾಡಕ್ಟ್ ಇದೆ ಆ ಪ್ರಾಡಕ್ಟ್ನಲ್ಲಿ ಯೂಸ್ ಮಾಡಿ ಕ್ರೀಮ್ನ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಕ್ಲೀನ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ನೋಡಿಕೊಂಡು ನಿಮಗೆ ಎಷ್ಟು ದಿನಕ್ಕೆ ಬೇಕೋ ಅಷ್ಟು ದಿನಕ್ಕೆ ಮಾತ್ರ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಇದು ಕ್ಲೀನ್ ಕಂಟೈನರಲ್ಲಿ ತೊಗೋತಾ ಇದ್ದೀನಿ ಕ್ರೀಮ್ನ.
ಓಕೆ ಫ್ರೆಂಡ್ಸ್, ಈ ಕ್ರೀಮ್ನ ಅಪ್ಲೈ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ಕೊಂಡು ತೋರಿಸ್ತಿದ್ದೀನಿ. ಈ ಕ್ರೀಮು ನಿಮಗೆ B B cream, C C cream ಎಷ್ಟು ಕವರೇಜ್ ಕೊಡುತ್ತೋ ಅಷ್ಟೇ ಕವರೇಜ್ ಕೊಡುತ್ತೆ. ನೀವು ಸ್ವಲ್ಪ ಡಸ್ಕಿ ಸ್ಕಿನ್ ಆಗಿದ್ದರೆ ನೀವು ಇನ್ನೂ ಹಾಫ್ ಟೀ ಸ್ಪೂನಷ್ಟು ಫೌಂಡೇಶನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅಲ್ಲಿ ಇನ್ನೂ ಸ್ವಲ್ಪ ಈ ಕ್ರೀಮ್ನ ಅಪ್ಲೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ನೋಡ್ಬೋದು ಇಲ್ಲಿ ಬಿ ಬಿ ಕ್ರೀಮ್ ಎಷ್ಟು ನಿಮಗೆ ಕವರೇಜ್ ಕೊಡುತ್ತೋ ಈ ಕ್ರೀಮ್ ಕೂಡ ನಿಮಗೆ ಅಷ್ಟೇ ಕವರೇಜ್ ಕೊಡುತ್ತೆ. ಇಲ್ಲಿ ಕ್ರೀಮ್ ಎಲ್ಲ ನೀಟಾಗಿ ಹಚ್ಕೊಂಡಿದ್ದೀನಿ. ಫೈನಲ್ ಲುಕ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ಹೇಗಿದೆ ಅಂತ ಹೇಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಬಾಯ್.